ಹಾಯ್, ಹಲೋ ಫ್ರೆಂಡ್, ನಮಸ್ತೆ. ಆ್ಯಕ್ಚುಲಿ ಇವತ್ತು ಬಂದಿರೋ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಿಮ್ಗೊಂದು ಸಣ್ಣದೊಂದು ಸ್ಟೋರಿ ಹೇಳೋಣ ಅಂತ ಹೇಳ್ಬಿಟ್ಟು ಬಂದೆ. ಈ ಸ್ಟೋರಿ ಹೇಳೋದ್ರಿಂದ ನಮ್ಮ ಸಮಾಜ ಹೇಗಿದೆ, ಅದರಲ್ಲಿ ನಾವು ಹೇಗಿರ್ತೀವಿ ಅನ್ನೋದು ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸರಿ, ಜಾಸ್ತಿ ಉದ್ದ ಹೇಳ್ಕೊಂಡು ಹೋಗಲ್ಲ, ಕತೆ ಶುರು ಮಾಡ್ಬಿಡ್ತೀನಿ. ಕತೆ ಏನಪ್ಪ ಅಂತ ಹೇಳಿದ್ರೆ, ಒಂದು ಗುಂಡಿಯಲ್ಲಿ, ಗುಂಡಿ ಅಂದರೆ ಅರ್ಥ ಆಯ್ತಲ್ಲ, ಒಂದು ಹಳ್ಳ. ಒಂದು ಹಳ್ಳದಲ್ಲಿ ತುಂಬ ಕಪ್ಪೆಗಳಿರ್ತವೆ. ಅಂದರೆ ವಯಸ್ಸಾಗಿರೋವು, ಹೆಂಗಾಗಿರೋವು, ಎಲ್ಲ ಥರವಾದ ಕಪ್ಪೆಗಳಿರ್ತವೆ. ಅದರಲ್ಲಿ ಒಂದು ಕಪ್ಪೆ ಮಾತ್ರ ಆ ಹಳ್ಳನ ದಾಟಿ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ, ಹಿಂಗೆ ಜಂಪ್ ಮಾಡ್ತಾ ಇರುತ್ತೆ. ಅಲ್ಲಿ ಇದ್ದಂಥ ಕಪ್ಪೆಗಳೆಲ್ಲ, ಏ ಏನು ಇದ್ರ ಕೈಯಲ್ಲಿ ಆಗಲ್ಲ, ಏನಕ್ಕೆ ಹೋಗುತ್ತೆ ಮೇಲೆ, ಏ, ಆಗಲ್ಲ, ಇಲ್ಲಿ ನೋಡೋ ಹೆಂಗೆ ಎಗರ್ತಾ ಇದ್ದಾನೆ, ಅಯ್ಯೋ ಇದೆಲ್ಲ ಆಗುತ್ತಾ ಇವನ ಕೈಯಲ್ಲಿ, ಇಷ್ಟು ವರ್ಷದಿಂದ ನಾವು ಇಲ್ಲಿದ್ದೀವಿ, ನಮ್ಮ ಕೈಯಲ್ಲೇ ಏನೂ ಮಾಡೋಕ್ಕಾಗಿಲ್ಲ, ಇನ್ನು ನೀನು ಹೋಗಿ ಏನು ಮಾಡ್ತೀಯಾ, ನಿನ್ನ ಕೈಯಲ್ಲಿ ಆಗಲ್ಲ, ಬಂದ್ಬಿಡು ಅಂತ ಹೇಳ್ತಾರೆ. ಅದಕ್ಕೇನು ತಲೆನೇ ಕೆಡ್ಸ್ಕೊಂತಿರಲ್ಲ, jump jump, try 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 ಮಾಡ್ತಾನೆ ಇರುತ್ತೆ. ಆದರೆ ಸಡನ್ನಾಗಿ ಇದ್ದಕ್ಕಿದ್ದಂಗೆ ಜಂಪ್ ಮಾಡಿ ಹೋಗ್ಬಿಡುತ್ತೆ. ಏನಾಗುತ್ತೆ ಗೊತ್ತಾ ಕಥೆಯಲ್ಲಿ? ಏನು ಗೊತ್ತಾ, ಆ ಕಪ್ಪೆ ಕಿವುಡ್ ಕಪ್ಪೆ ಆಗಿರುತ್ತೆ. ಅದೇ ಥರ ನಮ್ಮ ಸಮಾಜದಲ್ಲೂ ಅಷ್ಟೇ, ನಮ್ಮ ಕೈಯಲ್ಲಿ ಆಗಲ್ಲ ಅನ್ನೋರು ತುಂಬ ಜನ ಇರ್ತಾರೆ. ನಿನ್ನ ಕೈಯಲ್ಲಿ ಆಗಲ್ಲ, ಇವನ ಕೈಯಿಂದ ಏನು ಮಾಡೋಕ್ಕಾಗುತ್ತೆ, ಅದನ್ನೆಲ್ಲ ನಾವು ಸೇಮ್ ಆ ಕಪ್ಪೆ ಥರನೇ ನಾವು ಕಿವುಡ್ ಕಪ್ಪೆಗಳಾಗಿರೋದೇ ಒಳ್ಳೇದು. ಅಕಸ್ಮಾತ್ ಅದಕ್ಕೆ ಕಿವಿ ಕೇಳಿಸಿದಿದ್ರೆ ಜನಗಳ ಮಾತಿಗೆ ಕಿವಿ ಕೊಡ್ತಿತ್ತೇನೋ ನನಗಂತೂ ಗೊತ್ತಿಲ್ಲ. ಬಟ್ ಅದಕ್ಕೆ ಕಿವಿ ಕೇಳಿಸ್ತಾ ಇರೋದು ಒಳ್ಳೇದಾಯ್ತು. ಯಾಕಂದ್ರೆ ಅದಕ್ಕೊಂದು ಹೊಸ ಪ್ರಪಂಚ ಅನ್ನೋದು ಸೃಷ್ಟಿ ಮಾಡ್ಕೊಂಥದ್ದು. ಅದೇ ಥರ ನಾವು ಅಷ್ಟೇ, ಕೆಲವೊಂದು ಟೈಮಲ್ಲಿ ಜನಗಳು ಮಾತಾಡ್ತಿದ್ದಾಗ ನಾವು ಸೇಮ್ ಅದೇ ಥರ ಕಿವುಡು ಕಪ್ಪೆ ಆಗಿದ್ರೆ ನಮಗೆ ಒಳ್ಳೇದು. ಈ ಕತೆ ನೀತಿ ಇದೆ, ಇದನ್ನೇ ಹೇಳಕ್ ಬಂದಿದ್ದು. Okay, thank you friends. Video ನೋಡ್ತೀರಾ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಇದೇ ಥರ ವೀಡಿಯೋಗಳು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ನನಗಿನ್ನೂ ಮಾಡಲಿಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಇನ್ನೂ ಇದೇ ಥರ ಹೆಚ್ಚಿನ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. Okay, thank you friends.